ಹಾಯ್ ಫ್ರೆಂಡ್ಸ್, ಪ್ರತಿ ನೀರಿನ ಬಾಟಲಿಗಳ ಮುಚ್ಚಳಗಳು ವಿಭಿನ್ನ ಬಣ್ಣಗಳಿಂದ ಕೂಡಿರುತ್ತದೆ. ಇದು ಏಕೆ ಎಂದು ನೀವು ಎಂದಾದರೂ ಗಮನಿಸಿದ್ದೀರಾ? ಆ ಬಣ್ಣಗಳ ಅರ್ಥವೇನು ಎಂದು ನಿಮಗೆ ತಿಳಿದಿದೆಯೇ? ವಾಸ್ತವವಾಗಿ ಈ ಬಣ್ಣಗಳು ಬಾಟಲಿಯಲ್ಲಿ ಯಾವ ರೀತಿಯ ನೀರು ತುಂಬಿದೆ ಎಂಬುದನ್ನು ನೀವು ತಿಳ್ಕೋಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ಕಾರಣ ನೋಡೋಣ. ನಾವು ಕೆಲಸದ ನಿಮಿತ್ತ ಮನೆಯಿಂದ ಹೊರಗಿದ್ದರೆ ಅಥವಾ ವಾಕಿಂಗ್ಗೆ ಹೋದಾಗ ನೀರಿನ ಬಾಟಲಿ ಯಾವಾಗಲೂ ನಮ್ಮೊಂದಿಗೆ ಇರುತ್ತದೆ. ನೀರಿಲ್ಲದೆ ಕೆಲ ತಾಸುಗಳ ಓಡಾಟವು ಕಷ್ಟಕರವಾಗುತ್ತದೆ. ತಜ್ಞರು ಕೂಡ ಹೆಚ್ಚು ನೀರು ಕುಡಿದಷ್ಟು ಒಳ್ಳೆಯದು ಎಂದು ಸಲಹೆ ನೀಡುತ್ತಾರೆ. ಅನೇಕ ಜನರು ನೀರಿನ ಬಾಟಲಿಗಳನ್ನು ಹೊರಗೆ ಖರೀದಿಸುತ್ತಾರೆ. ವಾಸ್ತವವಾಗಿ ಈ ಬಣ್ಣಗಳು ಬಾಟಲಿಯ ಯಾವ ರೀತಿಯ ನೀರು ತುಂಬಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಬಣ್ಣಗಳಿಂದ ನೀವು ನೀರಿನ ಪ್ರಕಾರವನ್ನು ಹೇಗೆ ಗುರುತಿಸಬಹುದು ಎಂಬುದನ್ನು ನಾವು ಹೇಳುತ್ತೇವೆ, ನೀವು ತಿಳಿದುಕೊಳ್ಳಿ. ಮೊದಲಿಗೆ ನೀಲಿ ಬಣ್ಣದ ಮುಚ್ಚಳವು ಏನು ಹೇಳುತ್ತದೆ? ರೈಲು ಅಥವಾ ಬಸ್ಸಿನಲ್ಲಿ ಪ್ರಯಾಣಿಸುವಾಗ ನಾವು ಆಗಾಗ್ಗೆ ನೀರಿನ ಬಾಟಲಿಯನ್ನು ಖರೀದಿಸುತ್ತೇವೆ. ಈ ಬಾಟಲಿಗಳಲ್ಲಿ ಹೆಚ್ಚಿನವು ನೀಲಿ ಬಣ್ಣದ ಕ್ಯಾಪ್ಗಳನ್ನು ಹೊಂದಿರುತ್ತವೆ. ಇದರ ಹಿಂದೆ ವಿಶೇಷ ಕಾರಣವಿದೆ. ಬಾಟಲ್ ನೀಲಿ ಬಣ್ಣದ ಕ್ಯಾಪ್ ಹೊಂದಿದ್ದರೆ ಅದು ಖನಿಜಯುಕ್ತ ನೀರು ಎಂದು ಅರ್ಥ. ಜರ್ನಲ್ ಆಫ್ ಫುಡ್ ಕೆಮಿಸ್ಟ್ರಿಯಲ್ಲಿ ಪ್ರಕಟವಾದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಧ್ಯಯನವು ನೀಲಿ ಕ್ಯಾಪ್ ಹೊಂದಿರುವ ನೀರಿನಲ್ಲಿ ಸರಳ ನೀರಿಗಿಂತ ಶೇಕಡ ಇಪ್ಪತ್ತು ಹೆಚ್ಚು ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತದೆ ಎಂದು ಕಂಡುಹಿಡಿದಿದೆ. Jiangxi University of Traditional Chinese ಮೆಡಿಸಿನ್ನ professor doctor Jiang Yun ಈ ಸಂಶೋಧನೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಬಿಳಿ ಬಣ್ಣದ ಮುಚ್ಚಳ, ಇದರ ಬಗ್ಗೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೀರಿನ ಬಾಟಲಿಯ ಮುಚ್ಚಳಗಳ ಬಣ್ಣಗಳು ತಮ್ಮದೇ ಆದ ಮಹತ್ವವನ್ನು ಹೊಂದಿವೆ. ಬಿಳಿ ಬಣ್ಣದ ಕ್ಯಾಪ್ ಎಂದರೆ ಈ ನೀರು ಸಾಮಾನ್ಯ ಕುಡಿಯುವ ನೀರು ಆಗಿದೆ. ಇನ್ನು ಹಸಿರು ಮುಚ್ಚಳವನ್ನು ನೋಡೋದಾದರೆ, ಹಸಿರು ಬಣ್ಣವು ಸುವಾಸನೆಯ ನೀರನ್ನು ಸೂಚಿಸುತ್ತದೆ. ಇದಲ್ಲದೆ ಕೆಲವು ಬ್ರ್ಯಾಂಡ್ಗಳು ತಮ್ಮ ಬ್ರ್ಯಾಂಡ್ ಇಮೇಜನ್ನು ಗಮನದಲ್ಲಿಟ್ಟುಕೊಂಡು ಮುಚ್ಚಳದ ಬಣ್ಣಗಳನ್ನು ಆಯ್ಕೆ ಮಾಡುತ್ತವೆ. ಆದರೆ ಪ್ರತಿ ಬಾಟಲಿಯ ಮೇಲೆ ನೀರಿನ ಬಗ್ಗೆ ಸಂಪೂರ್ಣ ಮಾಹಿತಿ ಬರೆದಿರುವುದರಿಂದ ಗೊಂದಲಗಳು ಬೇಕಾಗಿಲ್ಲ. ಇನ್ನು ಕೆಂಪು ಮುಚ್ಚಳದ ಬಗ್ಗೆ ತಿಳ್ಕೊಳ್ಳೋದಾದರೆ, ಹೊಳೆಯುವ ಕೆಂಪು ಮುಚ್ಚಳವು ಕಾರ್ಬೋನೇಟೆಡ್ ನೀರನ್ನು ಸೂಚಿಸುತ್ತದೆ. ನಂತರ ಹಳದಿ ಮುಚ್ಚಳ.
ಹಳದಿ ಮುಚ್ಚಳವು ವಿಟಮಿನ್ಗಳು ಮತ್ತು ಎಲೆಕ್ಟ್ರೋಲೈಟ್ಗಳಲ್ಲಿ ಸಮೃದ್ಧವಾಗಿರುವ ನೀರನ್ನು ಸೂಚಿಸುತ್ತದೆ. ಇನ್ನು ಕಪ್ಪು ಮುಚ್ಚಳವನ್ನು ತಗೊಂಡ್ರೆ, ಪ್ರೀಮಿಯಂ ಅಥವಾ ಕ್ಷಾರೀಯ ನೀರಿನ ಬಾಟಲಿಗಳಲ್ಲಿ ಕಪ್ಪು ಬಣ್ಣವು ಹೆಚ್ಚಾಗಿ ಕಂಡುಬರುತ್ತದೆ. ಈ ಕಪ್ಪು ಬಣ್ಣದ ಕ್ಯಾಪ್ ಇರುವ ನೀರಿನ ಬಾಟಲಿಗಳು ಬಹಳ ಅಪರೂಪ. ಈ ಬಣ್ಣದ ಕ್ಯಾಪ್ಗಳನ್ನು ಪ್ರೀಮಿಯಂ ನೀರಿನ ಉತ್ಪನ್ನಗಳಿಗೆ ಮಾತ್ರ ಬಳಸಲಾಗುತ್ತದೆ. ಹೆಚ್ಚಿನ ಸೆಲೆಬ್ರಿಟಿಗಳು ಈ ನೀರನ್ನು ಕುಡಿಯುತ್ತಾರೆ. ಇನ್ನು ಕೊನೆಯದಾಗಿ ಗುಲಾಬಿ ಮುಚ್ಚಳ. ಪಿಂಕ್ ಕಲರ್ ಕ್ಯಾಪ್ ಇರುವ ನೀರಿನ ಬಾಟಲಿಗಳ ಬಗ್ಗೆ ಹೇಳುವುದಾದರೆ, ಇದು ನೀರಿನ ಬಗ್ಗೆ ಅಲ್ಲ, ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಅನೇಕ ಚಾರಿಟಿಗಳು ಈ ಕ್ಯಾಪ್ಗಳನ್ನು ಬಳಸುತ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಟಲಿಯ ಯಾವ ಬಣ್ಣಗಳ ಕ್ಯಾಪ್ಗಳು ಯಾ ಏನನ್ನು ಸೂಚಿಸುತ್ತವೆ ಎಂಬ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.